ಗಣ್ಯ ವ್ಯಕ್ತಿಗಳೇ, Chief Officer sir, Lead Bank Manager sir, ಮತ್ತೆ ನಮ್ಮ ಸಹ ಬ್ಯಾಂಕ್ ಮ್ಯಾನೇಜರ್ಸ್ ಅಂಡ್ ನಮ್ಮ ಬ್ರಾಂಚಿನ ಮ್ಯಾನೇಜರ್ ಹಾಗೂ madam and all the team members, SHG members ಎಲ್ಲ ನೆರೆದಿರ್ತಕ್ಕಂಥ ಸಿಬ್ಬಂದಿಯವರೇ, ಈ ಕಾರ್ಯಕ್ರಮವನ್ನು ಏಕೆ ಮಾಡ್ತಾ ಇದ್ದೀವಿ ಅಂದರೆ, Financial literacy program for women empowerment, ಅಂದರೆ ಮಹಿಳಾ ಸಬಲೀಕರಣ ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ ಅನ್ನು ಕಂಡಕ್ಟ್ ಮಾಡಬೇಕು ಅಂತ ರಿಸರ್ವ್ ಬ್ಯಾಂಕಿಂದ ಮತ್ತೆ DFS ಇಂದ ನಮಗೆ ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ಅದರ ಉದ್ದೇಶದಿಂದ ಮಾಡ್ತಾ ಇದ್ವಿ. ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ದೇಶದಲ್ಲಿ ಒಬ್ಬ ಮಹಿಳೆ ಅನ್ಕೊಂಡ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಈವನ್ ನಾನು ಕೂಡ ಈ ಉದ್ಯೋಗ ಬರಬೇಕಾದ್ರೆ ನನ್ನ ತಾಯಿನೇ ಇಂಪಾರ್ಟೆಂಟ್. ನಮ್ಮ ತಾಯಿ ನಮ್ಮ ಬಗ್ಗೆ ಜವಾಬ್ದಾರಿ ವಹಿಸಿ ಓದಿಸಿ ಎಲ್ಲ ಮಾಡಿಸಿದ್ದಕ್ಕೆ ನಾನು ಈ ಲೆವೆಲ್ಗೆ ಬಂದಿದ್ದೀನಿ. ಆ ಥರ ಪ್ರತಿಯೊಬ್ಬರು ಕೂಡ ಅಷ್ಟೇ, ಒಂದು ದೇಶ ಉದ್ಧಾರ ಆಗಬೇಕು ಅಂದ್ರೆ ಕೂಡ ಒಂದು ಮಹಿಳೆ ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೋಸ್ಕರ ಗೌರ್ಮೆಂಟ್ ಏನಾಗಿದೆ, ಈ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಮೀಟಿಂಗ್ಸ್ ಅನ್ನ ಕಂಡಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಈ ಮೀಟಿಂಗ್ ಅಲ್ಲಿ ಮುಖ್ಯವಾಗಿ ಏನೇನು ಸ್ಕೀಮ್ಸ್ ಇದೆ, ಮತ್ತೆ ಏನೇನು ಅವೇರ್ನೆಸ್, ಮತ್ತೆ ಫೈನಾನ್ಷಿಯಲ್ ಫ್ರಾಡ್ಸ್ ಏನಾಗ್ತಾ ಇದೆ, ಸೈಬರ್ ಕ್ರೈಮ್ ಬಗ್ಗೆ ತಿಳಿಸಿ ಅಂತ ಹೇಳಿದ್ದಾರೆ. ಮತ್ತೆ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಇತರ ಯೋಜನೆಗಳೇನಿದೆ ಅದರ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ಮತ್ತೆ ಬೇರೆ ಸೇವಿಂಗ್ಸ್ ಕೂಡ ಮಾಡ್ಬೋದು. ಈ ಖಾಲಿ ಬ್ಯಾಂಕ್ ಇರೋದು ಖಾಲಿ ಲೋನ್ ತಗೊಳಕ್ಕೆ ಅಲ್ಲ, ಬೇರೆ ಲೋನ್ಸ್ ಕೂಡ ಅಲ್ಲಿದೆ, ನೀವು ಸೇವಿಂಗ್ಸ್ ಕೂಡ ಮಾಡ್ಕೋಬಹುದು. ಇದೆಲ್ಲ ಉದ್ದೇಶದಿಂದ ಈ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ನೀವು ಆಚೆ ಕಡೆ ಬಡ್ಡಿಗೆ ತಗೊಳ್ತೀರಾ? ತಗೊಳ್ತಾ ಇದ್ದೀರಾ ಇನ್ನ ಇಲ್ವಾ? ಎಷ್ಟು ಬಡ್ಡಿ? 3, 5 ಅಷ್ಟೇನಾ? 10% ಇದೆ. ಮೊನ್ನೆ ರೀಸೆಂಟ್ ಆಗಿ ಒಬ್ರು ಯಾರೋ ಲೇಡಿ 7% ತಗೊಂಡಿದ್ದಾರೆ. ಅವ್ರ ಸಂಬಳ ಎಷ್ಟು? 10ರಿಂದ 15 ಸಾವಿರ ನಾವು ಸಂಬಳ ಕೊಡ್ತೀವಿ, 15, 15, 16,000 ರೂಪಾಯಿ. 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ಕಟ್ತಾ ಇದ್ದಾರೆ ಅಂದ್ರೆ ಅವರು ದುಡ್ದಿದ್ದು ಬಡ್ಡಿ ಕಟ್ಟೋದಾ ಅಥವಾ ಜೀವನ ಹೆಂಗ್ ಜೀವನ ಹೆಂಗ್ ಸಾಧಿಸೋದು ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ನೋಡಿದಾಗ ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಇನ್ಫಾರ್ಮಲ್ ಅಂದ್ರೆ ಬ್ಯಾಂಕ್ಸು ಅಥವಾ ಆರ್ಗನೈಸೇಷನ್ಸ್ ಬಿಟ್ಟು ಬೇರೆ ಮನಿ ಲೆಂಡರ್ಸ್ ಇಂದ ನೀವು 1 ರೂಪಾಯಿ ಕೂಡ ತಗೋಬಾರ್ದು. ನಾವು ಬ್ಯಾಂಕ್ಸೇ ಬರ್ತಾ ಇದೆ. ಮೊದಲು ಬ್ಯಾಂಕಿಗೆ ನೀವು ಹುಡ್ಕೊಂಡು ಹೋಗ್ಬೇಕಾಗಿತ್ತು, ಈಗ ನಾವೇ ಹುಡ್ಕೊಂಡು ಬರ್ತಾ ಇದ್ವಿ. ಈವನ್ ಮೊನ್ನೆ RCT ನಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಕೆನರಾ ಬ್ಯಾಂಕ್ ಅವ್ರ ಟ್ರೈನಿಂಗ್ ಸೆಂಟರ್. ಆ ಟ್ರೈನಿಂಗ್ ಸೆಂಟರ್ಗೂ ಕೂಡ ನಾನು ಮಾತಾಡಿದ್ದೀನಿ, ಯಾರು ಲೋನ್ ಬೇಕೋ ಬಂದು ಅಪ್ರೋಚ್ ಮಾಡಿ, ನೀವೆಲ್ಲ ದುಡಿದು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ನಾವೇ ಹೋಗ್ತಾ ಇದ್ವಿ. ಈಗ ಮೊದಲೆಲ್ಲ ನೀವು ಹುಡ್ಕೊಂಡು ಹೋಗ್ಬೇಕಾಗಿತ್ತು, ಬ್ಯಾಂಕ್ ಅವ್ರು ಕೊಡ್ತಾ ಇಲ್ಲ. ಅದಕ್ಕೆ ಬ್ಯಾಂಕಲ್ಲಿ ಏನ್ ಲೋನ್ ಬೇಕು ಎಂತ ಅಂದ್ರೆ, ಬ್ಯಾಂಕಲ್ಲಿ ಒಂದೇ ಎರಡೇ ಎರಡು ಉದ್ದೇಶ. ಒಂದೊಂದು ಲೋನ್ ಕೊಟ್ಟಿದ್ದನ್ನ ಸದುಪಯೋಗ ಮಾಡ್ಕೋಬೇಕು.
ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟಿ, ಏನೇ ಕಸುಬು ಮಾಡಲಿ ಸ್ವಲ್ಪ ಇನ್ಕಮ್ ಅನ್ನೋದು, ಆದಾಯ ಅನ್ನೋದು ಜನರೇಟ್ ಆಗಬೇಕು. ಅಂತ ಉದ್ಯೋಗ ಏನ್ ಮಾಡಿದ್ರು ಕೂಡ ಈ ಪ್ರತಿಯೊಂದು ಬ್ಯಾಂಕಲ್ಲಿ ಒಂದೊಂದು ಸ್ಕೀಮ್ ಇದೆ. ನಮ್ಮ ಗೌರ್ಮೆಂಟ್ ಸ್ಕೀಮ್ಸ್ ಕೂಡ ಸುಮಾರಿದೆ. ಆ ಸ್ಕೀಮ್ ಅಂದ್ರೆ ಆಕ್ಟಿವಿಟಿ ತಗೋಬೇಕು. ಸುಮಾರು ಜನ ಏನ್ ಮಾಡ್ತೀರಾ ಅಂದ್ರೆ, ಸರ್ ಸಬ್ಸಿಡಿ ಒಂದು 10-15 ಸಾವಿರ ಬರುತ್ತೆ, ನನಗೆ ಲೋನ್ ಬೇಡ, ಸಬ್ಸಿಡಿ ಕೊಟ್ಬಿಡಿ ಸರ್ ಸಾಕು ಅಂತಾರೆ. ಸೊ ಆ ಥರ ಕೊಡಲ್ಲ ನಮ್ಮ ಬ್ಯಾಂಕ್ಸು. ನೀವು ಆಕ್ಟಿವಿಟಿ ಮಾಡಬೇಕು. ಸಬ್ಸಿಡಿ ಅನ್ನೋದು ಅಡಿಷನಲ್ ಇನ್ಸೆಂಟಿವ್. ಅಂದ್ರೆ ನೀವು ಹೊಸದಾಗಿ ಏನು ಉದ್ಯಮ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗೆ ಜಾಸ್ತಿ ಬಡ್ಡಿ ಭಾರ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅಥವಾ ಅಸಲುಗೆ ಸ್ವಲ್ಪ ಕಡಿಮೆ ಆಗಲಿ ಅನ್ನೋ ಉದ್ದೇಶದಿಂದ ಮಾತ್ರ ಸಬ್ಸಿಡಿ ಕೊಡೋದು ಗೌರ್ಮೆಂಟ್ ಸ್ಟಾರ್ಟಿಂಗ್ ಅಲ್ಲೇ. ಅದನ್ನು ಉಪಯೋಗಿಸ್ಕೊಂಡು ನೀವು ಆಕ್ಟಿವಿಟಿ ಮಾಡಿ ಸ್ವಲ್ಪ ಸಂಪಾದನೆ ಮಾಡ್ಕೋಬೇಕು. ಅದು ಬಿಟ್ಟು ನಾವು ಸಬ್ಸಿಡಿ ಕೊಡಿ ಆಕ್ಟಿವಿಟಿ ಮಾಡಲ್ಲ ಆ ತರ ಹೇಳ್ಬಾರ್ದು. ಈ ತರ ಸುಮಾರು ಸ್ಕೀಮ್ಸ್ ಇದೆ. ಎಕ್ಸಾಂಪಲ್ ನಿಮಗೆ SHG ನಲ್ಲಿ ಕೂಡ ಇಂಟ್ರೆಸ್ಟ್ ಸಬ್ವೆನ್ಷನ್ ಇದೆ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ 2 to 3% interest subvention ಕೊಡ್ತಾರೆ ನೀವು ಕರೆಕ್ಟ್ ಆಗಿ ಕಟ್ತಾ ಇದ್ರೆ. ಮತ್ತೆ ಅದರ ಜೊತೆಗೆ PM Svanidhi, PM Svanidhi ಗೊತ್ತಾ? ಯಾರಾದ್ರೂ ಕೇಳಿದಾರಾ ಸ್ವಾನಿಧಿ? ನೀವು ಹೇಳಿದ್ರಾ? ಸರ್ಕಾರಿ ಅಥವಾ ಬೀದಿ ಬದಿ ವ್ಯಾಪಾರ ಮಾಡ್ತಾರಲ್ಲ ಅವ್ರಿಗೊಂದು ಲೋನ್ ಇದೆ, ಅದು ಕೊಡ್ತೀವಿ. ಮತ್ತೆ ಈಗ ಹೊಸದಾಗಿ PM Vishwakarma ಅಂತ ಬಂದಿದೆ. ಅಂದ್ರೆ ಏನು ಕೈ ಕೆಲಸ, ಕೈಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಯಾವ್ದು ಏನೇನ್ ಕೆಲಸಗಳು ಮಾಡ್ತಾರೋ ಹೌದು, ಗುಡಿ ಕೈಗಾರಿಕೆಗಳೆಲ್ಲ ಇರ್ತಾರಲ್ಲ ಅಂತವ್ರಿಗೆಲ್ಲ ಕಾರ್ಪೆಂಟರ್ ಆಗ್ಲಿ, ಕಟಿಂಗ್ ಶಾಪ್ ಆಗ್ಲಿ, ಇನ್ನ ಈ ತರ ಹೂ ಕಟ್ಟೋರು ಕೂಡ ಕೊಡ್ಬೋದು. ಈ ತರ PM Vishwakarma ಅಂತಿದೆ. ಸ್ವಾನಿಧಿನಲ್ಲಿ 10,000, 10,000 ಅಲ್ವಾ ಸರ್ ಸ್ಟಾರ್ಟಿಂಗ್? ಹಾ, 10,000 ಇದೆ. ಮತ್ತೆ ಕಟ್ಟಿದ್ರೆ 20-25 ಸಾವಿರ, 20, ಆಮೇಲೆ 50,000. ಅಂದ್ರೆ ಇದು ಯಾಕೆ ಅಂದ್ರೆ ನೀವು ಒಂದು ಸಾರಿ ಕಟ್ಟೋ ಪ್ರಾಕ್ಟೀಸ್ ಅನ್ ಮಾಡ್ಕೊಂಡ್ರೆ ನೀವು ಆಚೆ ಹೋಗ್ಬೇಕಾಗಿಲ್ಲ. 10,000 ತಗೊಂಡ್ರೆ ಮತ್ತೆ 20-25 ಸಾವಿರ ಕೊಡ್ತಾರೆ. 20,000 ಚೆನ್ನಾಗಿ ಕಟ್ಕೊಂಡ್ರೆ ಮತ್ತೆ 50,000 ಕೊಡ್ತಾರೆ. ನೀವೇನಾದ್ರೂ ಈಗ ಅಕಸ್ಮಾತ್ 10,000 ಕಟ್ಟಿ ನಮ್ಮ ಮ್ಯಾನೇಜರ್ ಏನ್ ಕೊಟ್ಟಿಲ್ಲ ಅಂದ್ರೆ ಶ್ರೀನಿವಾಸ್ ಸರ್ ಫೋನ್ ಮಾಡ್ತಾರೆ ನನಗೆ, ಸರ್ ನಿಮ್ ಮ್ಯಾನೇಜರ್ ಲೋನ್ ಕೊಡ್ತಾ ಇಲ್ಲ ಸರ್, ಕೊಡ್ಸಿ ಸರ್ ಅಂತಾರೆ. ಅಂದ್ರೆ ನಾವು ಕೂಡ ಲೀಡ್ ಬ್ಯಾಂಕ್ ಅವರು ಕೂಡ ಕೇಳ್ತಾರೆ, ಕಟ್ಟುವಾಗ ಅವ್ರು ಯಾಕೆ ಕೊಡ್ತಾ ಇಲ್ಲ ನೀವು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಯಾವುದೇ ಲೋನ್ ತಗೊಂಡಾಗ ಕಟ್ಕೊಂಡು ಹೋದ್ರೆ ಆಚೆ ಕಡೆ 1 ರೂಪಾಯಿ ಕೂಡ ತಗೊಳಂಗಿಲ್ಲ. ನಿಮ್ಗೆ ಎಲ್ಲ ಬ್ಯಾಂಕ್ ಇಂದ ಕೊಡ್ತೀವಿ, ಕಡಿಮೆ ಬಡ್ಡಿನಲ್ಲಿ ಕೊಡ್ತೀವಿ. ಕಡಿಮೆ ಬಡ್ಡಿನಲ್ಲಿ ಗೌರ್ಮೆಂಟ್ ಇಂದ ಇಂಟ್ರೆಸ್ಟ್ ಸಬ್ವೆನ್ಷನ್ ಅಲ್ಲಿ ಇರುತ್ತೆ. ಅಂದ್ರೆ ಎಕ್ಸಾಂಪಲ್ ನಾವು 9% ಚಾರ್ಜ್ ಮಾಡಿದ್ರೆ ಅಲ್ಲ 12% ಮಾಡಿದ್ರೆ ಅವ್ರು 2%, 3%, 5% ಆ ತರ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇಂಟ್ರೆಸ್ಟ್ ಕೂಡ ಕೊಡ್ತಾರೆ, ವಾಪಸ್ ನಿಮ್ಮ ಅಕೌಂಟ್ಗೆ ಜಮಾ ಮಾಡ್ತೀವಿ. ಅಂದ್ರೆ ಈಗ ಒಂದೇ ಕಂಡೀಷನ್ ಏನು ಅಂದ್ರೆ ಅಕೌಂಟ್ ರೆಗ್ಯುಲರ್ ಇರಬೇಕು. ಈ ತರ ವಿಶ್ವಕರ್ಮ ಇದೆ, PM Svanidhi ಇದೆ, ಇನ್ನ ಅದರ ಸುಮಾರು ಸ್ಕೀಮ್ಸ್ ಇದೆ, ಇದೆಲ್ಲ ಉಪಯೋಗಿಸ್ಕೋಬಹುದು. ಇದರ ಜೊತೆಗೆ ಮುದ್ರಾ ಲೋನ್ಸ್ ಇದೆ, ಮುದ್ರಾ ಲೋನ್ಸ್ ಇದೆ. ಮತ್ತೆ ಇನ್ನೊಂದು CGTMSE coverage ಅಲ್ಲಿ 5 ಕೋಟಿವರೆಗೂ, ಎಷ್ಟು 5 ಕೋಟಿವರೆಗೂ ಬೇರೆ ಯಾವುದು ಏನು ಗ್ಯಾರಂಟಿ ಇಲ್ದಿರ ಕೊಡ್ತಾರೆ. ಬಟ್ ಏನು ಒಂದೇ ಒಂದು ಇದು ಅಂದ್ರೆ, ನೀವು 5 ಕೋಟಿಯನ್ನ ತಗೊಂಡು ಎಷ್ಟು ತಗೊಳ್ತೀರಾ ಅದನ್ನ ಮ್ಯಾನೇಜ್ ಮಾಡಿ ನೀವು ಇನ್ಕಮ್ ಜನರೇಟ್ ಮಾಡೋ ಕೆಪಾಸಿಟಿ ನೀವು ಬೆಳೆಸ್ಕೋಬೇಕು. ಅದು ಬೆಳೆಸ್ಕೊಂಡ್ರೆ ಸಾಕು, ಬ್ಯಾಂಕಿಂದ ಎಷ್ಟೇ ಸವಲತ್ತುಗಳು ಬೇಕಾದ್ರೂ ಕೊಡ್ತೀವಿ. ಮತ್ತೆ ಆಚೆ ಕಡೆ ತಗೊಂಡಾಗ ದಿನ ನೀವು ನೋಡ್ತಾ ಇರ್ತಾರ ಪೇಪರಲ್ಲಿ, ಪ್ರೈವೇಟ್ ಅಲ್ಲಿ ತಗೊಂಡಾಗ ಯಾವ ತರ ವಸೂಲಿ ಮಾಡ್ತಾರೇನೋ ಅಂತ. ಅದೇ ಸ್ಟೇಟ್ ಬ್ಯಾಂಕ್ ಆಗ್ಲಿ ಅಥವಾ ಅದೇ ನ್ಯಾಷನಲೈಸ್ಡ್ ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಅಷ್ಟು ಪ್ರೆಷರು ಇರಲ್ಲ, ಅದರ ಪ್ರೆಷರು ಇರಲ್ಲ, ಆರಾಮಾಗಿ ಕಟ್ಕೊಂಡು ಹೋಗ್ಬೋದು, ಬಡ್ಡಿ ಕೂಡ ಕಡಿಮೆ ಆಗತ್ತೆ. ಇದೆಲ್ಲ ಉಪಯೋಗಿಸ್ಕೋಬಹುದು. ಇದರ ಜೊತೆಗೆ ನೀವು ಖಾಲಿ ಲೋನ್ ತಗೊಳ್ಳೋದೆಲ್ಲ ಬೇರೆ ಸೇವಿಂಗ್ಸ್ ಕೂಡ ಮಾಡ್ಕೋಬಹುದು. ನೀವು SHG ಮಾಡಿದಾಗ ನಿಮ್ಮ ಸೇವಿಂಗ್ಸ್ ಮೇಲೆನೆ ನಾವು ಲೋನ್ ಕೊಡೋದು, ಕರೆಕ್ಟ್ ಅಲ್ವಾ? SHG. ಅದಕ್ಕೋಸ್ಕರ ಪ್ರತಿಯೊಬ್ಬರು ಏನು ಅಂದ್ರೆ ತಿಂಗಳಿಗೆ ಅಥವಾ 15 ದಿನಕ್ಕೆ ಅಥವಾ ವಾರಕ್ಕೆ ಮೀಟಿಂಗ್ ಮಾಡಿದಾಗ 50, 100, 1000ನೋ ಏನೋ ಸೇವ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಒಂದ್ ಕಡೆ ಸೇವಿಂಗ್ ಆಗತ್ತೆ, ಇನ್ನೊಂದ್ ಕಡೆ ಇದು ಆಗತ್ತೆ. ಅದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಪ್ರತಿಯೊಬ್ಬರಿಗೂ ಅಕೌಂಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ಎಲ್ಲೆಲ್ಲ ಅಕೌಂಟ್ಸ್ ಇಲ್ವೋ, ಜೀರೋ ಬ್ಯಾಲೆನ್ಸ್ ಅಕೌಂಟ್ಸ್ ಇದೆ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ತೀವಿ. ಸ್ಟೇಟ್ ಬ್ಯಾಂಕ್ ಅಲ್ಲೂ ಮಾಡ್ತಾರೆ, ಎಲ್ಲಾ ಕಡೆ ಮಾಡ್ತಾರೆ. ಮತ್ತೆ ಟ್ರಾನ್ಸಾಕ್ಷನ್ ಜಾಸ್ತಿ ಆದ್ರೆ ನೀವು ನಾರ್ಮಲ್ ಅಕೌಂಟ್ಗೆ ಕನ್ವರ್ಟ್ ಮಾಡ್ಕೊಂಡು ಟ್ರಾನ್ಸಾಕ್ಷನ್ ಮಾಡ್ಕೋಬಹುದು. ಆದಷ್ಟು ಆನ್ಲೈನ್ ಅಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆನ್ಲೈನ್ ಮೀನ್ಸ್ ಅದೇ QR code ಎಲ್ಲ ಕೊಟ್ಟಿರ್ತೀವಿ. ನೀವೇನಾದ್ರೂ ಸಂಘಗಳು ಇಟ್ಕೊಂಡಿದ್ರೆ ಸಂಘಗಳಲ್ಲಿ ಕೂಡ QR code ಎಲ್ಲ ಪೇಮೆಂಟ್ ಮಾಡ್ಕೋಬಹುದು, ಕಡಿಮೆ ಆಗುತ್ತೆ. ನಮ್ಮ ಕಸ್ಟಮರ್ ಸರ್ವಿಸ್ ಪಾಯಿಂಟ್ ಅಂತಿದೆ, ಅಲ್ಲಿ ಸರ್ವಿಸ್ ತಗೋಬಹುದು. ಮತ್ತೆ ಇನ್ನೊಂದೇನಂದ್ರೆ ಸೈಬರ್ ಕ್ರೈಮ್ ಬಗ್ಗೆ ಸುಮ್ಮನೆ ನಿಮಗೆ ಲಾಟ್ರಿ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ ಅಂತ ಹೇಳ್ತಾರೆ. ಯಾರಾದ್ರೂ 5 ರೂಪಾಯಿ 10 ರೂಪಾಯಿ ಏನಾದ್ರು ಬಿಟ್ಟು ಬರ್ತೀವಾ? ಈಗ ನಾನು ಎಕ್ಸಾಂಪಲ್ ಹೇಳ್ತೀನಿ ಅಂದ್ರೆ, KSRTC bus ಹತ್ತಿದಾಗ ಈಗೆಲ್ಲ ಫ್ರೀ ಇದೆ ಅನ್ಸುತ್ತೆ, ಫ್ರೀನಲ್ವಾ ಎಲ್ಲರಿಗೂ? ಓಕೆ. ಆವಾಗ ಕಂಡಕ್ಟರ್ ಏನಾದ್ರು 2-3 ರೂಪಾಯಿ ಚೀಟಿ ಬರ್ಕೊಟ್ರು ಕೂಡ ಹೋಗ್ಲಿ ಬಿಡಿ ಅಂತ ಬಿಟ್ಟು ಇಳಿತೀವ ಬಸ್ಸು? ಇಳಿತೀವಾ? ಇಲ್ಲ. ಸೊ ಅದನ್ನು ಕೂಡ ವಾಪಸ್ ತಗೊಂಡೋಗ್ತೀವಿ. ಅಂದ್ರೆ ನಾವೇ 2-3 ರೂಪಾಯಿ 5 ರೂಪಾಯಿ ವಾಪಸ್ ಬಿಡಲ್ಲ ಅಂದ್ರೆ ಯಾವನೋ ಕೆಲ್ಸಕ್ಕೆ ಬಾರ್ದವನು ಲಕ್ಷಗಟ್ಲೆ ಕೋಟಿಗಟ್ಲೆ ಯಾರನ್ನ ಕೊಡ್ತಾನೆ ಇಲ್ಲಿ? ಯಾರು ಕೊಡಲ್ಲ, 1 ರೂಪಾಯಿ ಕೂಡ ಕೊಡಲ್ಲ. ಅದಕ್ಕೆಲ್ಲ ಆಸೆ ಬಿಟ್ಟು ನೀವೆಲ್ಲ OTP ಆಗ್ಲಿ ಬೇರೆನಾಗ್ಲಿ ಲಿಂಕ್ಗಳಾಗ್ಲಿ ಶೇರ್ ಮಾಡೋದು ಬೇಡ. ರೀಸೆಂಟ್ ಆಗಿ ನನಗೆ ಬಂದಿದೆ ಒಂದು ಮೆಸೇಜ್ ಬಂದಿದೆ, ನೀವು ಕರೆಂಟ್ ಬಿಲ್ ಕಟ್ಟಿಲ್ಲ, ನೀವು ಪೇಮೆಂಟ್ ಮಾಡಿ ಇಮಿಡಿಯೇಟ್ ಆಗಿ, ಇಲ್ಲಾಂದ್ರೆ ಡಿಸ್ಕನೆಕ್ಟ್ ಮಾಡ್ತೀವಿ ಅಂತಾರೆ. ಅದು ಇದೆಲ್ಲ ಯಾವಾಗ ಕಳಿಸ್ತಾರೆ ಅಂದ್ರೆ ಶನಿವಾರ ಸಾಯಂಕಾಲ. ಯಾಕೆ ಹೇಳಿ? ಶನಿವಾರ, ನೆಕ್ಸ್ಟ್ ಡೇ ಭಾನುವಾರ, ಬ್ಯಾಂಕ್ ಅವರೆಲ್ಲ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಒಂದು 7-8 ಗಂಟೆ ಮೇಲೆ ಕಾಲ್ ಮಾಡ್ತಾರೆ. ಈಗ ರಾತ್ರಿ 10 ಗಂಟೆ ಮೇಲೆ ಆ ಥರ ಫೋನ್ಗಳು ಬರುತ್ತೆ. ಸೊ ಈ ಥರ ಬಂದಾಗ ಅವೆಲ್ಲ ಅಟೆಂಡ್ ಮಾಡಬೇಡಿ. ಅಕಸ್ಮಾತ್ ಏನಾದರೂ ನೀವು ಅಟೆಂಡ್ ಮಾಡಿದ್ರಿ ಬೈ ಮಿಸ್ಟೇಕ್ ಏನಾಯ್ತು ಅಂದ್ರೆ ಏನ್ ಮಾಡ್ಬೇಕು ಅವಾಗ? ಯಾವ ನಂಬರ್ ಕಾಲ್ ಮಾಡಬೇಕು? ಐಡಿಯಾ ಇದೆಯಾ? ಓಕೆ, 1930, 1930, ಕರೆಕ್ಟ್ ಮೇಡಮ್?
ಸರಿನಾ? ಅದಕ್ಕೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಬ್ಲಾಕ್ ಆಗತ್ತೆ, ನಿಮ್ಮ ಅಕೌಂಟ್ ಬ್ಲಾಕ್ ಆಗತ್ತೆ. ಬೇರೆ ಏನಾದ್ರೂ ಇಮಿಡಿಯೇಟ್ ಕಾಲ್ ಮಾಡಿದ್ರೆ ಫಂಡ್ಸ್ ಏನೋ ಸೆಟ್ಲ್ ಆಗದೆ ಇರೋದು ಸೆಟ್ಲ್ ಮಾಡ್ತಾರೆ, ಅದೇ ಸ್ಟಾಪ್ ಮಾಡ್ತಾರೆ. ಇದೆಲ್ಲ ಸೇವ್ ಮಾಡ್ಬೋದು. ಮತ್ತೆ ಈ ತರ ಎಲ್ಲ ಉಪಯೋಗಿಸ್ಕೊಳ್ಳಿ. Banks, nationalised bank, State Bank ಎಲ್ಲ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಎಲ್ಲ ಜನರಿಗೋಸ್ಕರ ಇರ್ತಕ್ಕಂಥದ್ದು. ಅದನ್ನ ನಮ್ಮ ಬ್ಯಾಂಕ್ ಅಂತ ತಿಳ್ಕೊಳ್ಳಿ ಎಲ್ಲರೂ. ನೀವು ಲೋನ್ ಒಂದು ತಗೊಳ್ಳೋದಲ್ಲ, ಅದನ್ನ ರೀಪೇ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಎಷ್ಟು ಬೇಕಾದ್ರೂ ಲೋನ್ಗಳು ಸಿಗತ್ತೆ, ಎಷ್ಟು ಬೇಕಾದ್ರೂ ಆಚೆ ಹೋಗಂಗೆ ಇಲ್ಲ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲೇ ಒಬ್ಬರು 50,000 ತಗೊಂಡಿದ್ರು ಇದೇ ಮುಳ್ಬಾಗಲಲ್ಲಿ ಲೋನು. ಈಗ ಸುಮಾರು 2 ಕೋಟಿ ಕೊಟ್ಟಿದ್ವಿ. 5 ಕೋಟಿ ಕೊಡೋಕ್ಕೂ ರೆಡಿ ಇದೆ, ಅವ್ರು ತಗೊಳ್ತಾ ಇಲ್ಲ. ಸಾಕು ಸರ್, ನನ್ಗೆ 2 ಕೋಟಿನೇ ಸಾಕು ಸರ್ ಅಂತಾರೆ. ಅಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಸೊ ಸುಮಾರು ಸ್ಟೋರಿಗಳಿದಾವೆ ಆ ಥರ ಹೇಳ್ಬೇಕು ಅಂದ್ರೆ. ಸುಮಾರು ಜನ ಇದ್ದಾರೆ ಬ್ಯಾಂಕ್ ಅನ್ನು ನಂಬ್ಕೊಂಡು ಹೇಳ್ತಾರೆ, ಬ್ಯಾಂಕಿಂದ ಇಷ್ಟ ಮೇಲೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಪ್ರಾಂಪ್ಟ್ ಆಗಿ ಕಟ್ಕೊಂಡು ಹೋದ್ರೆ ನಾವೆಲ್ಲ ಆರಾಮಾಗಿರ್ಬೋದು, ಚೆನ್ನಾಗಿರ್ಬೋದು. ಇದರ ಜೊತೆಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತಿದೆ. ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇನ್ಶೂರೆನ್ಸ್ ಸ್ಕೀಮ್ಸ್. 12 ರೂಪಾಯಿದು ಒಂದು ಸ್ಕೀಮ್ ಇದೆ, ಯಾವ್ದು ಗೊತ್ತಾ? ಅದು ಮಾಡಿಸಿದ್ದೀರಾ? 12 ರೂಪಾಯಿ. ಹಾ ಸರಿ, 20 20. ಈಗ ಮೊದಲು 12 ಬಂತು, ಈಗ 20 ರೂಪಾಯಿ ಆಗಿದೆ. ಅದು 2 ಲಕ್ಷ ಕವರೇಜ್ ಇರುತ್ತೆ. ಒಂದು ಕಾಫಿ ಕುಡಿದ್ರೆ 15ರಿಂದ 20 ರೂಪಾಯಿ ಅಷ್ಟೇ ಅಲ್ಲ? 15 ರೂಪಾಯಿ ಕಾಫಿ, 10 ರೂಪಾಯಿ ಕಾಫಿ ಕುಡಿತೀವಿ. 20 ರೂಪಾಯಿ ಕಟ್ಟಿದ್ರೆ ಒಂದು ವರ್ಷಕ್ಕೆ 20 ರೂಪಾಯಿ ಕಟ್ಟೋದು. ಆಕ್ಸಿಡೆಂಟ್ ಅಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ 2 ಲಕ್ಷ ಕ್ಲೈಮ್ ಆಗತ್ತೆ. ಇನ್ನೊಂದು 435 ಇದೆ. ಒಂದು ವರ್ಷಕ್ಕೆ 435 ರೂಪಾಯಿ ಕಟ್ಟಿದ್ರೆ ಸಾಕು. ಏನೇ ಯಾವುದೇ ರೀತಿ ಹೆಚ್ಚು ಕಮ್ಮಿ ಆದ್ರೆ, ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಫ್ಯಾಮಿಲಿ ಮೆಂಬರ್ಗೆ 2 ಲಕ್ಷ ಬರುತ್ತೆ. ಇನ್ನು ನಮ್ಮ ಇಂಡಿವಿಜುವಲ್ ಬ್ಯಾಂಕ್ ಕೂಡ ಸಪರೇಟ್ ಇದೆ. ನಮ್ಮ ಬ್ಯಾಂಕ್ ಅಲ್ಲಿ ಇನ್ನೊಂದು ಸ್ಕೀಮ್ ಇದೆ. 2 ಲಕ್ಷ ಕಟ್ಟಿದ್ರೆ, ಇದು ಸಾರಿ, 2,000 ಕಟ್ಟಿದ್ರೆ 40,000 ಕ್ಲೈಮ್ ಸಿಗತ್ತೆ. 40, ಸಾರಿ, 40 ಲಕ್ಷ, 2,000. ಏನಾದ್ರು ಆಕ್ಸಿಡೆಂಟಲ್ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ 40 ಲಕ್ಷ ಸಿಗತ್ತೆ. ಸೊ ಈ ತರ ಎಲ್ಲ ಸ್ಕೀಮ್ ಇದೆ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ರೀಸೆಂಟ್ ಆಗಿ ನಮ್ಮ ಬ್ಯಾಂಕಿನ ಪಕ್ಕದಲ್ಲಿರ್ತಕ್ಕಂಥ ಒಬ್ಬ ಕಸ್ಟಮರ್, ಬ್ಯಾಂಕಿನ ಮೂರನೇ ಮನೆ ನಾಲ್ಕನೇ ಮನೆನೇ ಒಂದು ಹಳ್ಳಿನಲ್ಲಿ, ಅವ್ರು ರೀಸೆಂಟ್ ಆಗಿ ಯಾವ್ದೋ ಆಕ್ಸಿಡೆಂಟ್ ಆಗಿ ಎಕ್ಸ್ಪೈರ್ ಆಗ್ಬಿಟ್ರು. ಸೊ ನಾನು ನೋಡಿದ ತಕ್ಷಣ ನಾನು ಕೂಡ ಅಲ್ಲಿ ಹೋಗಿದ್ದೆ ಹೋಗಕ್ಕೆ, ನಮ್ಮ ಕಸ್ಟಮರ್ ಅಂತ ಹೇಳ್ಬಿಟ್ಟು. ಮತ್ತೆ ಎಲ್ಲ ಬಂದು ನೋಡಿದ್ರೆ ಇನ್ನ ಹೆಂಗೆ ಅಷ್ಟೇನು ವಯಸ್ಸಾಗಿರ್ಲಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ. ಬಂದು ಅಕೌಂಟ್ ನಂಬರ್ ಸರ್ಚ್ ಮಾಡಿ ಇವೆಲ್ಲ ಸ್ಕೋರ್ ಮಾಡಿ ಇದು ಚೆಕ್ ಮಾಡಿದ್ರೆ ಯಾವ್ದು 12 ರೂಪಾಯಿ 20 ರೂಪಾಯಿ ಏನ್ ಮಾಡಿಲ್ಲ, ಇದು ಮಾಡಿಲ್ಲ, ಯಾವುದು ಮಾಡಿರ್ಲಿಲ್ಲ. ಮತ್ತೆ ಈಗ ಫ್ಯಾಮಿಲಿ ಏನಾದ್ರು ಮಾಡಿದ್ರು ಕೂಡ 2 ಲಕ್ಷ 3 ಲಕ್ಷ 5 ಲಕ್ಷ ಸಿಗ್ತಾ ಇತ್ತು, ಏನೂ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ಈ ಸ್ಕೀಮ್ಸ್ ಎಲ್ಲ ಉಪಯೋಗಿಸ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತೇಳಿ ನಮಗೆ ಈ ಅವಕಾಶ ಕೊಟ್ಟಿರ್ತಕ್ಕಂಥ ಮುನ್ಸಿಪಲ್ ಮುನ್ಸಿಪಲ್ ಆಫೀಸ್ಗೂ ಮತ್ತೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೂ ಮತ್ತೆ ನೀವೆಲ್ಲ ಇಷ್ಟು ಸಾವಧಾನವಾಗಿ ಬಂದು ಕೇಳಿಸ್ಕೊಂಡು ಬಂದಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ನಮ್ಮ ಮಾತು ಮುಗಿಸ್ತೀನಿ. ಫೈನಲ್ ಆಗಿ ಏನ್ ಹೇಳ್ತೀನಿ ಅಂದ್ರೆ